Hi friends, welcome back to my YouTube channel. Friends, ಇವತ್ತು ನಾನು ಬೆಳಗ್ಗೆಯಿಂದಲೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಇವತ್ತು ತಿಂಡಿಗೆ ಅವಲಕ್ಕಿ ಮಾಡ್ತಾ ಇದ್ದೀನಿ. ಅದಕ್ಕೆ ಮಿರ್ಚಿ ಬಜ್ಜಿನ ಮಾಡ್ತಾ ಇದ್ದೆ, ದಪ್ಪ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾ ಇದ್ದೆ. ಏನಪ್ಪ ಅಂತ ಅಂದರೆ ಇವತ್ತು ನಮ್ಮನೇಲಿ ಅವಲಕ್ಕಿ ಫಸ್ಟ್ ಟೈಮ್ ಇವತ್ತು ಅವಲಕ್ಕಿ ಮಾಡ್ತಾ ಇರೋದು. ಯಾಕೆ ಅಂತ ಅಂದರೆ ನಮ್ಮನೇಲಿ ಅವಲಕ್ಕಿ ತಿನ್ನೋದು ತುಂಬಾ ಕಡಿಮೆ. ಇವತ್ತು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸೈಡ್ಸಿಗೆ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಮನೇಲಿ ಏನಿಲ್ಲ ಅಂದರೂ ಫ್ರೆಂಡ್ಸ್ ಅವಲಕ್ಕಿ ಮತ್ತು ರವೆ ಉಪ್ಪಿಟ್ಟು ಅದನ್ನು ಜಾಸ್ತಿ ನಾನು ಮಾಡೋದಿಲ್ಲ, ಮಾಡೋದೇ ಇಲ್ಲ, ಅದನ್ನು ತರಿಸೋದೇ ಇಲ್ಲ. ಯಾಕೋ ಗೊತ್ತಿಲ್ಲ, ಇವತ್ತು ಹಸ್ಬೆಂಡು ಅವಲಕ್ಕಿ ತೊಗೊಂಬಂದಿದ್ರು, ಅದಕ್ಕೆ ಇವತ್ತು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.
ಬೇಕಾದೆ.
ಫಸ್ಟ್ ಟೈಮ್ ಅವಲಕ್ಕಿ ನಮ್ಮ ಮನೇಲಿ, first time
First time test ಮಾಡ್ತೇವೆ. ಸುಡ ಸುಡ.
ಫಸ್ಟ್ ಟೈಮ್ ಅವಲಕ್ಕಿ ನಮ್ಮ ಮನೇಲಿ ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು, ಇಷ್ಟು ವರ್ಷಕ್ಕಿದೆ ಫಸ್ಟು.
ಒಂಚೂರು ಸಾಲ್ಟ್ ಕಮ್ಮಿ.
ಬಿಸಿ ಆಯ್ತಲ್ಲ, ಅದಕ್ಕೆ ಸಾಲ್ಟ್ ಒಂಚೂರು ಕಮ್ಮಿ. ನಡಿಯೋಕೆಂದ ನೀನು. ಫ್ರೆಂಡ್ಸ್, ಹಾಗೆಯೇ ಹಸ್ಬೆಂಡ್ ಹೋದರು ಟಿಫನ್ ತಿಂದು. ಇವತ್ತು ಮನೇಲಿ ಇವತ್ತು ಅವಲಕ್ಕಿ ಮಾಡಿದೆ. ಏನಪ್ಪ ಅಂತ ಅಂದರೆ ನಾನು ಫಸ್ಟ್ ಟೈಮ್ ನಮ್ಮ ಮನೇಲಿ ಇವತ್ತು ಅವಲಕ್ಕಿ ಮಾಡಿರೋದು. ಯಾಕೆ ಅಂತ ಅಂದರೆ ನಾನು ಯಾವತ್ತೂ ನಾನು ಮದುವೆ ಆದಮೇಲೆ ಯಾವತ್ತೂ ನಾನು ಅವಲಕ್ಕಿ ಮಾಡಿಲ್ಲ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ನಾನು ಅವಲಕ್ಕಿನೂ ತಿಂದಿಲ್ಲ. ನನಗೇನೋ ಅವಲಕ್ಕಿ ತಿನ್ನಬೇಕಂದ್ರೆ ಇಷ್ಟ ಆಗಲ್ಲ. ನನಗೆ ಇಷ್ಟ ಆಗ್ದಲೇ ಇರೋ ಫುಡ್ ಅಂತ ಅಂದರೆ ಅವಲಕ್ಕಿ, ಇದನ್ನು ನಾನು ತಿನ್ನೋದಿಲ್ಲ. ಹಾಗಾಗಿ ನಾನು ಮಾಡಿರಲಿಲ್ಲ. ನಿನ್ನೆ ಹಸ್ಬೆಂಡು ನಾನು ಟಿಫನ್ಗೆ ಏನು ಮಾಡೋಣ ಏನು ಮಾಡೋಣ ಅಂತ ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರನ್ನ ಪೀಡಿಸ್ತಾ ಇರ್ತೀನಿ. ಅದಕ್ಕೆ ಅವರು ಆಮೇಲೆ ನೆಕ್ಸ್ಟು ಅವಲಕ್ಕಿ ಮತ್ತು ಇನ್ನೊಂದೇನು ಅಂದರೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಇವೆರಡೂ ನನಗೆ ಇಷ್ಟ ಆಗಲ್ಲ.
ಬೆಳಗ್ಗೆ ಎದ್ದವ್ರನ್ನ ತಿಂಡಿ ಏನು ಮಾಡಲಿ ತಿಂಡಿ ಏನು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ತಲೆ ತಿನ್ನಿವೆ. ಅದಕ್ಕೆ ಅವರು ನೆನ್ನೆ ಅವಲಕ್ಕಿ ಮತ್ತು ರವೆ, ಸೂಜಿ ರವೆ ಬರುತ್ತಲ್ಲ ಅದನ್ನು ಎತ್ಕೊ ತೊಗೊಂಬಿಟ್ಟು ಬಂದಿದ್ದರು. ಅದಕ್ಕೆ ಬೆಳಗ್ಗೆ ಟಿಫನ್ ಏನು ಮಾಡೋಣ ಅಂದಿದ್ದಕ್ಕೆ ಅವಲಕ್ಕಿ ಮಾಡು ಅಂತ ಅಂದರು. ನಾನು ತಿನ್ನೋದಿಲ್ಲ ಅಂತ ಅಂದೆ. ಎಲ್ಲನೂ ತಿನ್ನಬೇಕು, ಪಾಠ ಆಗಬೇಕು ಅಂತ ಅಂದರು. ಸರಿ ಓಕೆ ಅಂತ ಅಂದ್ಬಿಟ್ಟು ಹೆಂಗಿರು ಮಧ್ಯಾಹ್ನಕ್ಕೆ ರೈಸ್ ಮಾಡ್ತೀನಲ್ಲ ಅದನ್ನು ತಿನ್ಕೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಅವಲಕ್ಕಿ ಮಾಡಿಕೊಟ್ಟೆ. ನಾನು ರೈಸು ಸಾಂಬಾರಿದೆ ಅದನ್ನು ತಿನ್ನಬೇಕು, ನೀನು ಫೇಸು ವಾಶ್ ಮಾಡಿಲ್ಲ ಇನ್ನೂ, ಅವ್ರನ್ನ ಕಳಿಸ್ದೆ. ಇವಾಗ ನಮ್ಮ ಕೆಂದನ್ಗೂ ಅಷ್ಟೇ ಊಟ ಹಾಕಿದ್ರು, ಅವರು ಅವಲಕ್ಕಿ ಹಾಕಿದ್ರು, ಸ್ವಲ್ಪ ತಿಂತಾ ಇದ್ದಾನೆ. ನಾನು ತಿನ್ನಬೇಕಾದ್ರೆ ಅವನಿಗೆ ಸ್ವಲ್ಪ ರೈಸ್ ಹಾಕ್ತೀನಿ. ಮತ್ತು ಇವಾಗ ನನ್ನ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಇಷ್ಟವರೆಗೂ ಬರೀ ಟಿಫನ್ ಮಾಡೋದು ಅಷ್ಟೇ ಕೆಲಸಗಳು, ಅಂದರೆ ಎದ್ದು ಸ್ವಲ್ಪ ಕೆಲಸಗಳು. ಇನ್ನು ಮುಂದೆ ಹಸುಗಳಂತೆ ಮತ್ತು ಮೇಕೆಗಳಂತೆ ಇನ್ನು ಮುಂದೆ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಅವಕ್ಕೆ ಮೇವು ಹುಲ್ ಕುಯ್ಕೊಂಬರೋದು ಆ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ಫ್ರೆಂಡ್ಸ್, ಇವಾಗ ಬಾವಿ ಲೈನ್ ಕೊಟ್ಟಿದ್ರು, ಕರೆಂಟ್ ಬಂದಿತ್ತು. ಅದಕ್ಕೆ ತೆಂಗಿನ ಸಸಿಗಳಿಗೆ ನೀರು ಬಿಡೋಣ ಅಂತ ಇಲ್ಲಿ ತೋಟದೊಳಗೆ ಬಂದಿದ್ದೆ. ಟೈಮ್ ಬಂದು ಆಲ್ರೆಡಿ ಎಷ್ಟು ಎರಡು ಗಂಟೆನೋ ಆಗಿದೆ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟಾಗಿದೆ ಅಂತ ಅಂದರೆ ನೋಡಿ ನಾನೇ ಕಾಣಿಸ್ತಾ ಇಲ್ಲ. ಟೈಮ್ ಬಂದು ಐದು ಮುಕ್ಕಾಲಾಗಿದೆ. ನಮ್ಮ ಯಜಮಾನ್ರು ಮೂರು ಗಂಟೆಗೆ ಕರೆಂಟ್ ಬಂದಿದೆ ಅಂತ ನೀರು ಬಿಡೋಕ್ಕೆ ಅಂತ ಅಂದ್ಬಿಟ್ಟು ತೋಟದೊಳಗೆ ಹೋಗಿದ್ದಾರೆ. ಬನ್ನಿ ನೋಡೋಣ, ವೀಡಿಯೋ ಮಾಡ್ಕೊಂಬರೋಣ ನಾನು ಅಂದರು. ಫುಲ್ಲು ಕತ್ತಲೆ ಆಗಿದೆ ಫ್ರೆಂಡ್ಸ್. ಇನ್ನು ಪಾಪ ಮೂರು ಗಂಟೆಗೆ ಎದ್ದೋಗಿದ್ದಾರೆ ಕರೆಂಟ್ ಬಂದಿದೆ ಅಂತ. ಚಿರತೆ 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 ಬಂತು, ಚಿರತೆ ಚಿರತೆ ಬಂತು. ಅಪ್ಪ. ಹಾ, ಇವಾಗ ಕಾಣಿಸ್ತಿದೆ. ಹೋಯ್ತು ಕರೆಂಟ್ ಹೋಯ್ತಾ? ಆಯ್ತಾ? ಎಲ್ಲ ಕೈಯಲ್ಲಿ ಕೊಡ್ಲು ಚಿರತೆ ಕೊಚ್ಚಾಕಕ್ಕೆ.
ಇನ್ನೂ ಬ ಬೆಳಕರಿಯಕ್ಕೆ ಇನ್ನೂ ಎಷ್ಟು, ಇನ್ನೂ ಒಂದು ಅರ್ಧ ಗಂಟೆ ಬೇಕೇನೋ. ಕೆಂದ ಈ ಚಳಿಲಿ ಎದ್ದು ಏನು ಮಾತಾಡು ಅಂತಾನೆ. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಮೂರು ಗಂಟೆಗೆ ಎದ್ದೋಗಿ, ನನಗೆ ಗೊತ್ತಿಲ್ಲ ಮೂರು ಗಂಟೆಗೆ ಎದ್ದೋಗಿದ್ದಾರೆ ಅಂತ. ನಾನು ಎಷ್ಟು ನಾಲ್ಕೂವರೆಯಲ್ಲಿ ನೋಡ್ತೀನಿ, ಅವರು ಇಲ್ಲವೇ ಇಲ್ಲ. ಆಮೇಲೆ ಎಲ್ಲಿ ಎದ್ದೋಗಿದ್ದಾರೆ ಅಂತ ಈಚೆ ಬಂದು ನೋಡಿದೆ, ಆಮೇಲೆ ಅಲ್ಲಿ ಕೂಗಿದೆ. ಹ್ಞೂ ಅದಕ್ಕೆ ಅಲ್ಲಿ ಬ್ಯಾಟ್ರಿ ಬೀಳ್ತಾ ಇತ್ತು, ಬ್ಯಾಟ್ರಿ ಬೆಳಕು ಕರೆಂಟ್ ಬಂದಿದೆ, ನೀರು ಬಿಡೋದಕ್ಕೆ ಹೋಗಿದ್ದಾರೆ ಅಂತ ಅಂದ್ಕೊಂಡೆ. ಹೋಗ್ಲಿಲ್ವಾ? ಹೋಗ್ಲಿಲ್ವಾ? ಫ್ರೆಂಡ್ಸ್, ಟೈಮ್ ಬಂದು ಏಳು ಗಂಟೆ, ಬೆಳಗ್ಗೆ ಏಳು ಗಂಟೆ. ಯಜಮಾನ್ರು ತೋಟದೊಳಗೆ ಏನೋ ಕೆಲಸ ಮಾಡ್ತಿದ್ದಾರೆ ನೋಡಿ. ಅವರಿಗೆ ಕಾಫಿ, ಸಾರಿ, ನನಗೆ ಕಾಫಿ, ಅವ್ರಿಗೆ ಹಾಲು. ನನಗೆ ಬೆಳ ಬೆಳಗ್ಗೆನೇ ಹಾಲು ಕುಡಿಯೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಅವ್ರಿಗೆ ಹಾಲು, ನನಗೆ ಕಾಫಿ. ತಿಂಡಿ ಮಾಡಬೇಕು ಬಂದು ಅವ್ರಿಗೆ ಕಾಫಿ, ಅವ್ರಿಗೆ ಹಾಲು ಕೊಟ್ಬಿಟ್ಟು ಬಂದು ಹಾಂ ತಿಂಡಿ ರೆಡಿ ಮಾಡಬೇಕು. ಶಿವು ಶಿವು ಏನು ಮಾಡ್ತಿದ್ದೀ? ಕರೆಂಟ್ ಐತಾ? ಏನು ಮಾಡಕತ್ತಿದ್ದೀ? ಕಾಫಿ ನಾನೇ ಬರಬೇಕು ಅನ್ನು ಮುಂದಕ್ಕೆ.
Thank you.
ಹ್ಞೂ
ಹ್ಞೂ, ಇದು ಮಾಡ್ತಿದ್ದೆ ಕಣ,
ಹ್ಞೂ
ಇದು ಒಡಕೆ ಆಗ್ತಿದ್ದೆ.
ಏನೇನ ಅಡಿಕೆ ಸಸಿಗೆ.
ಹ್ಞೂ.
ಕುಡಿ.
ನಂದು ಕಾಫಿ.
ನಮ್ಮದು ಕಾಫಿನೇ.
<laughs> ನೀನು ಹಾಲು ಕುಡಿತೀಯ ಅಂತ ಗೊತ್ತು ಅವ್ರಿಗೂ. ನಾನು ಅಲ್ಲೇ ವೀಡಿಯೋದಲ್ಲಿ ಹೇಳಿದ್ದೀನಿ.
ಹಾಲು ಕುಡಿದ ಗೊತ್ತಾ?
ಹ್ಞೂ,
ಅದು ಕಾಫಿ ಟೀ ಕುಡ್ದು ಜಾಸ್ತಿ ಆಗಿರ್ತದೆ ಅಂದ್ಬಿಟ್ಟು ಇಲ್ಲ ಹಾಲು ಕುಡಿತೀನಿ ಅಷ್ಟೇ.
ಬೆಳಗ್ಗೆ ಟೈಮು ಎದ್ದೆ ಹಾಲು ಕುಡಿಬಾರ್ದು, ಕಫ ಕಟ್ಟುತ್ತಂತೆ.
ಹ್ಞೂ.
ಫ್ರೆಂಡ್ಸ್, ಸಾಂಬಾರಿಗೆ ತೊಗರಿಕಾಯಿನ ಕಿತ್ಕೊಳ್ತಾ ಇದ್ದೆ. ಸ್ವಲ್ಪ ಕಾಯಿ ಬಲ್ತಿದ್ದೋ ಕಾಳಾಗಿದ್ದೋ ಅವನ್ನ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊಳ್ತಿದ್ದೆ ಇವಾಗ. ಒಂದು ಕೋಳಿ ಹಾಗೇನೆ ಮರಿ ಮಾಡಿತ್ತು ಫ್ರೆಂಡ್ಸ್. ಅದು ಬೆಳಗ್ಗೆ ನೋಡೇ ಇರಲಿಲ್ಲ, ಒಂದು ಮರಿ ಕೆಳಗಡೆ ಬಿದ್ದಿತ್ತು. ಅವಾಗ ಬಂದು ನೋಡಿದರೆ ಇಲ್ಲಿ ಕೋಳಿ ಮರಿ ಮಾಡ್ಕೊಂಡಿದ್ದೆ. ಅದಕ್ಕೆ ಇವಾಗ ಎತ್ಬಿಟ್ಟು ಅದನ್ನು ಪಂಜರದಲ್ಲಿ ಹಾಕೋಣ ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಕೋಳಿ ಮರಿ ಮಾಡಿದಾಗ ಭಯ ಸ್ವಲ್ಪ, ಯಾಕೆಂದರೆ ಆ ಕೋಳಿ ಓಡ್ಸ್ಕೊಂಬಂದ್ಬಿಡುತ್ತೆ.
ಐದ್ ಬಾ, ಅಲ್ಲಿ ಕೈ ತರ್ತೀನಿ.
ಮರಿ ಮುಟ್ಟೋದಿಕ್ಕೆ ಹೋದರೆ ಓಡ್ಸ್ಕೊಂಬಂದ್ಬಿಡುತ್ತೆ ಕುಕ್ಕಕ್ಕೆ.
ನಾನು ನೋಡಿಲ್ಲ ಅಂತ ಕೊಟ್ಕೊತ
ಬಿಂದಿಗೆ ತಗೊಬಂದಿದ್ರೆ ಬೇಕಾದ್ರೆ ದುಡ್ಡು ಕೊಟ್ಟು ತಗೊಳ್ಳಿ. ಒಂದು ಒಂದು ಐದು ಬಿಂದಿಗೆ ಬೇಕಾಯಿತು, ಒಂದು ಐದಾರು.
ತಾಂಬರ್ತದೆ ತಗೋ.
ಎಲ್ಲ ಬಿಸಿಲಿಗೆ ಬಿಸಿಲಿಗೆ ಎಲ್ಲ ಒಡೆದೋಗಿ ನಿಂತಿವೆ.
ಏನು ಮಾಡ್ತೀಯ ಅದಕ್ಕೆ ಏನು ಮಾಡ.
ನಾನು ಎಷ್ಟು ವರ್ಷ ಬಾಡ್ಲಿ ಅಲ್ಲಿ ಆ ಹೊಲ್ದೊಳಗೆ ಕೆಡ್ಸ್ಬಿಟ್ಟೆ ಕಣೆ. ಆಮೇಲೆ ಬಯ್ಯ ಮಡಗಿರಮ್ಮ ಬತ್ತೀನಿಂದ. ಇಲ್ಲಿ ನೋಡು, ಆಮೇಲೆ ಒಮ್ಮೆ ಕರ್ಕೊಂಬಂದು ನಿಮ್ಮ ಅವ್ಗೆ ಅಂದ್ಬಿಟ್ರು. ಹ್ಞೂ ಹ್ಞೂ ಅವೇ ಒಂದು ಸತಿ ಹಾಕಿಬಿಡು.
ಐದು ಕೆ ಜಿ ಐತೆ ಬೇಗ ನೋಡವ.
ಹ್ಞೂ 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 ಐದು ಕೆ ಜಿ.
ಇದು ಮೂರುವರೆ ಕೆ ಜಿ.
ಅವಾಗ ಐದು ಆರು ಏಳು ಎಂಟು ಒಂಬತ್ತು ಅಂಕು.
ಅದು ಪ್ಲಾಸ್ಟಿಕ್ ಬೇರೆ, ಕಬ್ಬಣದ ಬೇರೆ ಐತೆ.
ಕಬ್ಬಣ ಬೇರೆ ರೇಟು, ಪ್ಲಾಸ್ಟಿಕ್ ಬೇರೆ ರೇಟು.
ಹ್ಞೂ ಮತ್ತೆ ಏನೇನು ಲೆಕ್ಕ ಆಯ್ತು.
ಹ್ಞೂ
ಐದು ತೊಂಬತ್ತೈದು. ಇನ್ನು ಐದು ರೂಪಾಯಿ ನೀವೇ ಕೊಡಬೇಕು. ಬಾರವ.
ಬರ್ತಾರೆ ಹೋಗಿ ಅವರು, ಇವರು ಹೋಗಿ ಅಂತ.
ನೀರೊಳಗೆ ಬೆಂಕಿ ಹಾಕಿದ್ದೀನಿ, ಬರ್ತೀನಿ ಆಮೇಲೆ ಬೇಕಾದ್ರೆ.
ಹೋಯ್ತೀಯಾ?
ಇಟ್ಕೊರಲ್ಲ ನೀನು ಕಾಸನ್ಕೆ ನಾಳೆಗೆ
ಏಕೆ?
ಹೇಳ್ತೀನಿ ಸರಿ. ಬಸ್ ಬರ್ತದೆ ಎಲ್ಲ ಹೊಂಟವ್ರೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.